ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಮುಂದಿನ ವಾರ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನ ನಮ್ಮದು. ಸೊ ಹಾಗಾಗಿ ಮುಂದಿನ ವಾರ ನಿಮ್ಮ ಜಾತಕದಲ್ಲಿ ಏನಿದೆ, ಶುಭ ಇದೆಯಾ ಅಶುಭ ಇದೆಯಾ, ಒಂದು ವೇಳೆ ಶುಭ ಇದ್ದಂತಹ ಸಂದರ್ಭದಲ್ಲಿ ಅದರ ಪೂರ್ಣ ಪ್ರಾಪ್ತಿ ಅಂದರೆ ಪೂರ್ಣ ಪರಿಹಾರವನ್ನು ಹೇಗೆ ಪಡೆದುಕೊಳ್ಳೋದು ಅನ್ನೋದು, ಜೊತೆಗೆ ಅಶುಭ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರ ಏನು ಅನ್ನೋದರ ಬಗ್ಗೆ ನಿಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಜೊತೆಗೆ ವೀಕ್ಷಕರೇ, ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಕರೆ ಮಾಡಿ ಮಾತನಾಡಬಹುದು. ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ ಪ್ರಾಜ್ಞರಾದಂತಹ srikanta shastri. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಶಾಸ್ತ್ರಿಗಳೇ ಶುಭೋದಯ. ಯಾವುದೇ ಒಂದು ಕಾರ್ಯಕ್ರಮವನ್ನು ಶುರು ಮಾಡಬೇಕು ಅಂತಂದರೂ ಕೂಡ ಒಂದೊಳ್ಳೆ ಮಾತಿನಿಂದ ಶುರು ಮಾಡಿದ್ರೆ ಅದಕ್ಕೆ ಸಿಗುವಂತಹ ಫಲವೇ ಬೇರೆ ಅನ್ನುವಂತಹ ಮಾತು. ಸೊ ಇವತ್ತಿನ ಒಂದೊಳ್ಳೆ ಮಾತು ಏನು?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ರತ್ಮಾ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧಾಯಶ್ರಿತೌ ವಾಚನ್ನ ಸದತಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಕು. ಒಂದು ಒಳ್ಳೆಯ ಮಾತಿನಿಂದ ನಮ್ಮ ವಾರ ಭವಿಷ್ಯ ಪ್ರಾರಂಭವಾಗುತ್ತೆ. ಅದು ಒಂದು ಪ್ರೇರಣೆ ಕೊಟ್ಟರೆ ನಮ್ಮ ಬದುಕಿಗೆ, ನಮ್ಮ ಬದುಕು ಸ್ವಲ್ಪ ಸುಂದರವಾಗುತ್ತೆ. ಮತ್ತು ನಮ್ಮ ಯಾವುದೇ ಸಂದರ್ಭಗಳನ್ನು ಎದುರಿಸಲಿಕ್ಕೆ ಅದೊಂದು ಸೂಕ್ತಿ ಅಥವಾ ಅದೊಂದು ಸುಭಾಷಿತ ನೆರವಾಗುತ್ತೆ ಅನ್ನೋ ಕಾರಣಕ್ಕೆ ಇದೊಂದು ಪ್ರಯತ್ನ. ಈ ದಿವಸ ತುಂಬ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಮ್ಮ ಗೊಂದಲಗಳನ್ನು ಪರಿಹರಿಸ್ತಕ್ಕಂಥ ಒಂದು ಒಳ್ಳೆಯ ನುಡಿಮುತ್ತನ್ನು DVGಯವರ ಕಗ್ಗದಿಂದ ಆಯ್ಕೆ ಮಾಡಿಕೊಂಡಿದ್ದೀನಿ. ಒಂದು ಸಲ ಗಮನಿಸಿ. ಬೇಡಿದುದ ನೀವನೀಶ್ವರನೆಂಬ ನಚ್ಚಿಲ್ಲ, ಬೇಡಲೊಳಿತಾವುದೆಂಬುದರ ಅರಿವುಮಿಲ್ಲ, ಕೂಡಿ ಬಂದುದನ್ನೇ ನೀನು ಅವನಿಚ್ಛೆಯೆಂದು ಕೊಳೆ, ನೀಡು ಎದೆಗಟ್ಟಿಯನು ಮಂಕುತಿಮ್ಮ ಅಂತ. ಏನು ಇದರರ್ಥ? ಬೇಡಿದುದ ನೀವನೀಶ್ವರನೆಂಬ ನಚ್ಚಿಲ್ಲ, ಬೇಡ್ಕೊಳ್ತೀನಿ, ನಾನೇನೋ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಅದನ್ನೆಲ್ಲ ಕೊಟ್ಬಿಡ್ತಾನೆ ಅನ್ನುವಂಥ ನಂಬಿಕೆ ಇಲ್ಲ. ಬೇಡಲು ಒಳಿತಾವುದೆಂಬುದರ ಅರಿವು ಇಲ್ಲ. ಯಾವುದು ಒಳ್ಳೆಯದು, ಯಾವುದನ್ನು ಬೇಡ್ಕೊಳ್ಬೇಕು ನಾನು, ಅದರ ಅರಿವು ಕೂಡ ಇಲ್ಲ ನನಗೆ. ಕೂಡಿ ಬಂದುದನ್ನೇ, ಏನು ನನ್ನ ಪ್ರಾಪ್ತಿಗೆ ಬರುತ್ತೋ ಅದನ್ನೇ ಆ ಭಗವಂತನ ನಿರ್ಣಯ, ವಿಧಿ ಇಚ್ಛೆ ಅಂತ ಅಂದುಕೊಳ್ಬೇಕಂತೆ. ಇದು ಎಷ್ಟು ಅರ್ಥಪೂರ್ಣವಾಗಿದೆ ಈಗಿನ ಸನ್ನಿವೇಶಗಳಿಗೆ ಅಂತಂದರೆ, ಜನರ ಮನಸ್ಸಿನಲ್ಲಿ ಇದಿದೆ, ನನಗೆ ಏನೋ ನನಗೆ ಅಪೇಕ್ಷೆ ಇದೆ, ಅದನ್ನು ನಾನು ಈಶ್ವರನಲ್ಲಿ ಅಥವಾ ಇನ್ನೇನೋ, ನಾನು ಈಶ್ವರ ಅಂತಂದರೆ ನೀವು ಯಾರನ್ನು ನಚ್ಚುತ್ತೀರೋ ಆ ಒಂದು ದೈವ ದೇವತೆ, ನಾವು ಕೇಳ್ಕೊಳ್ತೀವಿ ಏನನ್ನೋ ಅದನ್ನು ಕೊಟ್ಟೇ ಬಿಡ್ತಾನೆ ಅಂತಕ್ಕಂಥ ನಂಬಿಕೆ ಇಲ್ಲ, ಅದನ್ನು ಕೊಡ್ತಾನೆ ಅಂತ ಹೇಳಲಿಕ್ಕಾಗೋದಿಲ್ಲ. ಮತ್ತು ನಾವು ಏನು ಕೇಳ್ತಾ ಇದ್ದೀವೋ ಅದು ಒಳ್ಳೆಯದು ಅಂತ ನಮಗೆ ಗೊತ್ತಿದೆಯಾ?
ಈಗ ಉದಾಹರಣೆಗೆ ಈ ಇತ್ತೀಚೆಗೆ ನಡೆದಂಥ ವಿದ್ಯಮಾನ ಗಮನಿಸೋಣ. ದರ್ಶನ್ ಅವರ ಕುರಿತಾಗಿ ವಿಜಯಲಕ್ಷ್ಮಿಯವರು ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರು. ಒಂದು ಉದಾಹರಣೆಗಾಗಿ ನಿಮಗೆ ಕೊಡ್ತೇನೆ, ಸ್ಪಷ್ಟ ಮಾಡ್ಕೊಳ್ಳಿಕ್ಕೆ, ಮನಸ್ಸಿಗೆ ಅದು ಮುಟ್ಟುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಹೇಳ್ತಾ ಇದೆ. ಆಕೆಯ ಪ್ರಕಾರ ಅದು ಒಳ್ಳೆಯ ಫಲ, ಅಂದರೆ ತಾನು ಬೇಡ್ತಾ ಇರ್ತಕ್ಕಂಥದ್ದು ತನ್ನ ಒಳ್ಳೆಯದಕ್ಕಾಗಿ ಅಂತ ಅಂದುಕೊಂಡಿದ್ದಾರೆ. ಆದರೆ ಲೋಕದ ಕಣ್ಣಿಗೆ ಅದು ಬೇರೆ ರೀತಿ ಕಾಣ್ತಾ ಇದೆ. ಭಗವಂತ ಕೊಟ್ಬಿಡ್ತಾನ ಫಲ, ಭಗವಂತ ಇದಕ್ಕೆ ನ್ಯಾಯ ಕೊಡ್ತಾನ, ಆ ಪೂಜೆ ಮಾಡಿದ್ದಕ್ಕೆ ಫಲ ಸಿಕ್ಕಿಬಿಡುತ್ತಾ? DVಜಿಯವರು ಹೇಳ್ತಾರೆ, ಬೇಡಿದುದ ನೀವನೀಶ್ವರನೆಂಬ ನಚ್ಚಲ. ಬೇಡಿದ್ದನ್ನೆಲ್ಲ ನಮ್ಮ ಜಾತಕ ಫಲ, ನಮ್ಮ ವಾರ ಭವಿಷ್ಯಕ್ಕೆ ಎಷ್ಟು ಜನ ಕರೆ ಮಾಡ್ತೀರಾ? ಎಷ್ಟೋ ಪರಿಹಾರ ಮಾಡಿಸ್ಬಿಟ್ಟಿದ್ದೀನಿ, ಆ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಈ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಲಕ್ಷ ದೇವಸ್ಥಾನ ಸುತ್ತು ಬರ್ತೀರಾ, ಆದರೂ ಒಂದು ಕಾಲ್ ಮಾಡ್ತೀರಾ. ಯಾಕಾಗಿ? ಪೂಜೆಗಳೆಲ್ಲ ಫಲ ಕೊಟ್ಟಿಲ್ವಾ? ಕೊಡೋದು ಕಷ್ಟ, ಹೇಳೋದಕ್ಕಾಗೋದಿಲ್ಲ, ಭಗವಂತ ನಿರ್ಣಯ ಏನು ಅಂತ ಹೇಳೋದು ಕಷ್ಟ. ಹೀಗಾಗಿ ನಾವು ನಮ್ಮ ಎದೆಯನ್ನು ಗಟ್ಟಿ ಮಾಡ್ಕೊಳ್ಬೇಕು. ಏನು ಅವನು ಕೊಡ್ತಾನೋ, ನಾವು ಯಾವುದೋ ಒಂದು ಯಾಗ ಮಾಡಿಸ್ಬಿಡ್ತೀವಿ, ಆ ಯಾಗದ ಫಲ ಮನೆ ಇದೆಲ್ಲ ಚರ್ಚೆ ಆಗ್ತಾ ಇರತಕ್ಕಂಥ ವಿಚಾರ. ಚಂಡಿ ಯಾಗ ಮಾಡಿಸಿದ ಭಗವಂತನ ತಕ್ಕಡಿ ಬೇರೆ ಇರ್ತದೆ. ಅವನ ತಕ್ಕಡಿಯಲ್ಲಿ ಆ ಯಾಗದ ಫಲವನ್ನು, ಯಾರು ನೊಂದಿದ್ದಾರೋ ಅವರ ಕಣ್ಣೀರ ಫಲವನ್ನು ಎರಡನ್ನೂ ಇಟ್ಟು ತೂಗ್ತಾನವನು. ಯಾವುದು ಭಾರ ಅನಿಸುತ್ತೆ ಅದಕ್ಕೆ ಫಲ ಇದೆ. ಇದು ನಮ್ಮ ಬದುಕಿಗೂ ಅನ್ವಯ ಮಾಡ್ಕೊಳ್ಬೇಕು. ನಾವು ಏನೋ ಯಾವ್ಯಾವುದೋ ತೊಡಕುಗಳಿಗೆ ಸಿಕ್ಕಾಕ್ಕೊಳ್ತೀವಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಆ ಪ್ರಾರ್ಥನೆಯ ಫಲವನ್ನು ನಾವು ಸಿಕ್ಕಾಕೊಂಡ ತೊಡಕುಗಳೋ, ನಮ್ಮ ನೋವೋ, ಅಥವಾ ಇನ್ಯಾರಿಗೂ ನೋವು ಮಾಡಿರತಕ್ಕಂಥದ್ದು, ಇದನ್ನೆಲ್ಲ ಒಂದು ತಕ್ಕಡಿಗಿಟ್ಟ ಅಥವಾ ತೂಗುತ್ತಾನೆ. ಭಗವಂತನ ಆಲೋಚನೆ, ಭಗವಂತನ ಕಾನೂನು ಬೇರೆ ರೀತಿಯಲ್ಲಿರ್ತದೆ. ಹೀಗಾಗಿ ನಾವು ಅಂದುಕೊಂಡಿದ್ದೆಲ್ಲ ಸಿಕ್ಕಿಬಿಡುತ್ತೆ, ನಾವು ಪೂಜೆ ಮಾಡಿದ್ದಕ್ಕೆಲ್ಲ ಫಲ ಸಿಕ್ಬಿಡುತ್ತೆ ಅಂತ ನಾವೇನಾದ್ರು ಭಾವಿಸಿದ್ರೆ ಅದು ತಪ್ಪಾಗುತ್ತೆ. ಅಕಸ್ಮಾತ್ ನಾವು ತೆಗೆದುಕೊಂಡಂತಹ ಪೂಜೆ ಅಥವಾ ಏನು ಪೂಜೆ ಮಾಡಬೇಕು ಅನ್ನೋ ಮನಸ್ಸಿಗೆ ಒಂದು ಬಂದಿರ್ತದಲ್ಲ, ಆ ತಗೊಂಡ ನಿರ್ಣಯ ಭಗವಂತನಿಗೆ ಸರಿ ಇದ್ದರೆ ಖಂಡಿತ ಅದಕ್ಕೆ ಫಲ ಇದೆ. ಹೀಗಾಗಿ ನಾವು ದೈವವನ್ನು ನಂಬಬೇಕು. ಏನು ಬರುತ್ತೋ ಅದನ್ನು ನಾವು ಅನುಭವಿಸಬೇಕು. ವಸ್ತುತಃ ನಮಗೆ ಇದೆಲ್ಲ ಬರ್ತಕ್ಕಂಥದ್ದು ಯಾವುದೋ ಒಂದು ಕಾರಣದಿಂದ, ಎಷ್ಟೋ ಬಾರಿ ನಮ್ಮ ಆತ್ಮೀಯರೇ ನಮ್ಮ ನಚ್ಕೊಂಡವರಿಂದಲೇ ಸಮಸ್ಯೆ ಆಗಿಬಿಡುತ್ತೆ, ಯಾರನ್ನು ತುಂಬ ಇಷ್ಟಪಡ್ತೀವೋ ಅವರಿಂದಲೇ ನೋವಾಗ್ಬಿಡುತ್ತೆ, ಅಥವಾ ನಮ್ಮಿಂದಲೇ ಎಷ್ಟೋ ಬಾರಿ ಅಯ್ಯೋ ನಾನು ಮಾಡ್ಕೊಂಡಂಥ ಮುಟ್ಟಾಳ್ತನ ಅದು ಅಂತ ನಾವೇ ಅಂದ್ಕೋತೀವಿ. ಹೀಗೆ ಈ ಎಡವಟ್ಟುಗಳು ಅಂತಕ್ಕಂಥದ್ದು ಹೇಗೆ ಬರುತ್ತೆ, ಹೇಗೆ ನಿರ್ಮಾಣ ಆಗುತ್ತೆ, ಅದು ನಮ್ಮ ಅರಿವು ಇರೋದಿಲ್ಲ. ಹೀಗಾಗಿ ಏನು ಬರುತ್ತೋ ಆ ಸಂದರ್ಭದಲ್ಲಿ ಎದೆ ಗಟ್ಟಿ ಮಾಡ್ಕೊಳ್ಬೇಕು, ಬಂದಿದ್ದನ್ನು ಅನುಭವಿಸ್ತೀನಿ. ಭಗವಂತನಲ್ಲಿ ಏನು ಪ್ರಾರ್ಥನೆ ಮಾಡಬೇಕಪ್ಪ ಅಂತಂದರೆ, ನನ್ನ ಹಾದಿಯನ್ನು ಸರಿಪಡಿಸ್ಕೊಳ್ತಕ್ಕಂಥ ಅಥವಾ ಬಂದಿದ್ದನ್ನು ನಾನು ಒಪ್ಕೊಂಡು ಅದನ್ನು ಸ್ವೀಕರಿಸ್ತಕ್ಕಂಥ ಗಟ್ಟಿ ಭಾವನೆಯನ್ನು ನನಗೆ ಕೊಡು.
ಅಂತ ಪ್ರಾರ್ಥನೆ ಮಾಡಬೇಕು. ಒಂದು ಮಾತು ಆ ಅಮ್ಮನವರ ಸ್ತುತಿಯಲ್ಲಿ ಶಂಕರಾಚಾರ್ಯ ಹೇಳ್ತಾರೆ, ಮತ್ಸಮಃ ಪಾತಕೇ ನಾಸ್ತಿ ಪಾಪಘ್ನಿ ತ್ವತ್ಸಮಾನಮಿ ತ್ವತ್ಸಮಾನಹಿ ಏವಂ ಜ್ಞಾತ್ವಾ ಮಹಾದೇವಿ ಯಥಾಯೋಗ್ಯಂ ತಥಾ ಕುರು ಅಂತ. ಅಮ್ಮ, ನಿನಗೆ ಏನು ಅನಿಸುತ್ತೋ ಅದು ಮಾಡು, ನನ್ನ ಸರಿ ತಪ್ಪುಗಳೆಲ್ಲ ನಿನಗೆ ಗೊತ್ತಿದೆ. ಹೀಗಾಗಿ ನನಗೆ ಯಾವುದು ಸರಿ ಅನಿಸುತ್ತೆ, ನನಗೆ ಯಾವುದು ತಪ್ಪು ಅನಿಸುತ್ತೆ, ತಪ್ಪು ಅನ್ಸೋದನ್ನು ತರಬೇಡ, ಸರಿ ಅನ್ಸೋದನ್ನು ತಂದು ಒಡ್ಡು, ತಂದು ಅದನ್ನೇ ವರವಾಗಿ ಕೊಡು. ಅಥವಾ ನಿನಗೇನು ಸರಿ, ಇವನ ಯೋಗ್ಯತೆ ಏನು ಅಂತ ನನಗಿನ್ನ ಚೆನ್ನಾಗಿ ನಿನಗೆ ಗೊತ್ತಿದೆ, ಹೀಗಾಗಿ ನನ್ನ ಯೋಗ್ಯತೆಗೆ ತಕ್ಕ ಫಲ ಕೊಡು ಮಾರೈತಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದು. ಅದನ್ನೇ DVಜಿಯವರು ಸುಂದರವಾಗಿ ಹೇಳಿದ್ದಾರೆ. ಇದು ನಮ್ಮ ಮನಸ್ಸಿಗೆ ಬರಬೇಕು. ಗಟ್ಟಿ ಎದೆ ಗಟ್ಟಿ ಮಾಡಿಕೊಂಡ್ರೆ ಸಂದರ್ಭಗಳನ್ನು ಎದುರಿಸೋದು ಬಹಳ ಸುಲಭ. ಎದುರಿಸೋಕೆ ಶಕ್ತಿ ಕೊಡಪ್ಪ ಅಂದ್ಬಿಟ್ರೆ ಸಾಕು.
ನಿಜ. ಕಾಯಕ ಕೆಲಸವನ್ನು ಮಾತ್ರ, ಕರ್ಮವನ್ನು ನಾವು ಮಾಡಬೇಕು, ಫಲ ಆ ಭಗವಂತನ ನಿರ್ಣಯಕ್ಕೆ ಬಿಟ್ಟುಬಿಡಬೇಕು ಅನ್ನುವಂಥದ್ದು. ಶಾಸ್ತ್ರಿಗಳೇ, ಇನ್ನು ವಾರದ ವಿಶೇಷತೆ ಏನು ಅನ್ನುವಂಥದ್ದು, ಯಾಕಂತಂದರೆ ಆಷಾಢ ಮಾಸದಲ್ಲಿ ನಾವಿದ್ದೀವಿ. ಸೊ ಮುಂದಿನ ವಾರದ ವಿಶೇಷತೆಗಳು ಏನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದರೆ?
ಈ ವಾರದಲ್ಲಿ ಯಾವ ವಿಶೇಷತೆಗಳಿದ್ದಾವೆ ಗಮನಿಸೋಣ. ವಾರದ ವಿಶೇಷತೆಯನ್ನು ನೋಡಿ. ಜುಲೈ 31ನೇ ತಾರೀಕು ಬುಧವಾರ ಶುಕ್ರಗ್ರಹ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ಶುಕ್ರನಿಗೆ ಅದು ಶತ್ರುಕ್ಷೇತ್ರ, ನೀಚಾಭಿಲಾಷಿಯಾಗ್ತಾನೆ. ಕನ್ಯಾ ರಾಶಿ ಶುಕ್ರನ ನೀಚ ಸ್ಥಾನ. ಆ ನೀಚ ಸ್ಥಾನದ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾನೆ. 31ರಿಂದ ಅಂಥದ್ದೊಂದು ತೊಡಕು ಶುರುವಾಗುತ್ತೆ. ಮತ್ತು ನಾವು ಪ್ರಧಾನವಾಗಿ ಇಲ್ಲಿ ಆಗಸ್ಟ್ 1 ಅದು ಗುರುವಾರ ಪ್ರದೋಷ ಪೂಜೆ ಇದೆ. ಸಾಮಾನ್ಯವಾಗಿ ಪ್ರದೋಷ ಪೂಜೆ ದೇವಸ್ಥಾನಗಳಲ್ಲಿ ನೆರವೇರುತ್ತೆ. ಅಲ್ಲಿಗೆ ಭಾಗವಹಿಸಿ ಅದು ಪ್ರದೋಷ, ಅದು ತುಂಬ ವಿಶಿಷ್ಟವಾದ ಫಲ ಕೊಡತಕ್ಕಂಥ ಒಂದು ವಿಶಿಷ್ಟ ಆಚರಣೆ. ಹಾಗಾಗಿ ಅದನ್ನೊಂದು ಮಾಡಿ. ಈ ವಾರದಲ್ಲಿ ಪ್ರಧಾನವಾಗಿ ಕಾಣ್ತಕ್ಕಂಥದ್ದು ಇವೆರಡನ್ನು. ಈ ಶುಕ್ರನ ಸಂಚಾರದಿಂದ, ಈ ಶುಕ್ರ ವಸ್ತುತಃ ನಮಗೆ ಸುಖ, ಸಂತೋಷ, ಸಂಪತ್ತು, ನೆಮ್ಮದಿ, ಸಮಾಧಾನ ಕೊಡ್ತಕ್ಕಂಥ ಗ್ರಹ. ಇಂಥ ಗ್ರಹ ಶತ್ರುಕ್ಷೇತ್ರ ಪ್ರವೇಶ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಏರುಪೇರುಗಳಾಗುತ್ತೆ. ದ್ವಿಕ್ಷೇತ್ರೇ ಅಲ್ಪಂ ಅಂತ ಶಾಸ್ತ್ರ ಹೇಳುತ್ತೆ. ಶತ್ರುಕ್ಷೇತ್ರದಲ್ಲಿ ಗ್ರಹ ಸಂಚಾರ ಮಾಡಿದ್ರೆ ಫಲ ಸ್ವಲ್ಪ ಮಟ್ಟಿಗೆ ಇರ್ತದೆ, ಕಿಂಚಿತ್ ಅಂತ. ಇದನ್ನೆಲ್ಲ ನಾವು ಗಮನಿಸ್ತಾ ಈ ಇಡೀ ವಾರ ನೀವೇನು ಎಚ್ಚರಿಕೆ ತಗೊಳ್ಬೇಕು ಅದನ್ನೆಲ್ಲ ನೋಡ್ತಾ ಹೋಗೋಣ. ಅಂತೂ ಈ ವಾರದಲ್ಲಿ ಎರಡು ವಿಶೇಷ ಇದೆ.
ಸರಿ ಶಾಸ್ತ್ರಿಗಳೇ, ಸರಿ. ಈಗ ಕಾಲರ್ಸ್ ಕೂಡ ರೆಡಿ ಇದ್ದಾರೆ, ಕರೆ ಮಾಡಿದ್ದಾರೆ.
ಖಂಡಿತ
ಚಿತ್ರದುರ್ಗದಿಂದ ಗಿರಿಜಮ್ಮ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಗಿರಿಜಮ್ಮ ಅವರೇ,
ಹಾಂ, ನಮಸ್ತೆ ಮೇಡಮ್.
ತಮ್ಮ ಪ್ರಶ್ನೆ ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ತಮ್ಮ ಬಗ್ಗೆನೇ ಕೇಳಬೇಕಿತ್ತು. ತಮ್ಮ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ. ಹಾಂ, ಇಲ್ಲ ಮೇಡಮ್, ಡೇಟ್ ಆಫ್ ಬರ್ತ್ ಏನಿಲ್ಲ.
ರಾಶಿ ನಕ್ಷತ್ರ ಗೊತ್ತಮ್ಮ?
108ರಲ್ಲಿ ಒಂದು ಸಂಖ್ಯೆ.
ಹಾಂ, ಮಕರ ರಾಶಿ,
ಹಾಂ,
ಹಾಂ,
ಧನಿಷ್ಠ ನಕ್ಷತ್ರ.
ಮಕರ ರಾಶಿ.
ಧನಿಷ್ಠ ನಕ್ಷತ್ರ.
ಹಾಂ,
ನಮ್ಮ ಬಗ್ಗೆನೇ ಕೇಳಬೇಕಿತ್ತು. ನಾವು ಅಂದ್ಕೊಂಡ ಕೆಲಸ ಏನೂ ಆಗ್ತಿಲ್ಲ.
ಗಿರಿಜಮ್ಮವರೇ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ನಮಸ್ಕಾರ. ಮಕರ ರಾಶಿ ಅಂದ್ರಿ ಅಲ್ವಾ ತಾವು?
ಹೌದು ಸರ್.
ಮಕರ ರಾಶಿ ಆಯ್ತು. ಏನು ನೀವು ಅಂದ್ಕೊಂಡಿದ್ದ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ ಅಲ್ವಾ? ಈಗಷ್ಟೇ ಹೇಳಿದೆ, ಬೇಡಿರುವುದನ್ನು ನೀವನ್ ಈಶ್ವರನೆಂಬ ನಚ್ಚಿಲ್ಲ ಅಂತ.
ಇಲ್ಲ ಸರ್.
ಏನು ಅಂದ್ಕೊಳ್ತೀವೋ ಅದು ಸಿಕ್ಬಿಡುತ್ತೆ ಅನ್ನತಕ್ಕಂಥ ಒಂದು ನಂಬಿಕೆ ಇಲ್ಲ. ಭಗವಂತ ಏನನ್ನು ಕೊಡ್ತಾನೋ ಅದನ್ನು ಗಟ್ಟಿ ಮಾಡ್ಕೊಂಡು ಸ್ವೀಕರಿಸಬೇಕು ಅಂತ. ಆದರೂ ನಮಗೆ ಈ ಕಷ್ಟದಿಂದ ಹೊರಗೆ ಬರಬೇಕು ಅಂತಕ್ಕಂಥ ಒಂದು ತುಡಿತಾ ಇರುತ್ತೆ. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಎಷ್ಟೋ ಜನರಿಗೆ ಪಾಪ ಈ ರೀತಿಯ ಒಂದು ಸಂಕಟ ಇರುತ್ತೆ. ನನಗೆ ಗೊತ್ತಿರಲ್ಲ, ಹಾಗಾಗಿ ತಪ್ಪಾಗ್ಬಿಟ್ಟಿದೆ, ಇದಕ್ಕೇನು, ಇದಕ್ಕೆ ಪರಿಹಾರ, ಇದಕ್ಕೆ ಫಲ ಇಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆ ಇರ್ತದೆ. ಖಂಡಿತ ಇದೆ. ನೀವು ಗಾಬರಿ ಮಾಡ್ಕೋಬೇಡಿ. ಸ್ವಲ್ಪ ಸಾಡೆ ಸಾತಿನ ಪ್ರಭಾವದಲ್ಲಿ ಇದ್ದೀರಾ. ಹೀಗಾಗಿ ನೀವು ಹತ್ತಿರದಲ್ಲಿ ಯಾವುದಾದ್ರು ಶನೈಶ್ಚರ ದೇವಸ್ಥಾನ ಇದ್ದರೆ ಪ್ರತಿ ಶನಿವಾರ ಶನಿವಾರ ಸ್ವಲ್ಪ ಎಳ್ಳೆಣ್ಣೆ, ತಿಲ ತೈಲ ಅಂತ ಕರೀತಾರೆ, ಎಳ್ಳೆಣ್ಣೆಯನ್ನು ನೀವು ಆ ಶನೈಶ್ಚರ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ಅಥವಾ ನಮ್ಮ ಆ ಚಿತ್ರದುರ್ಗದ ಭಾಗದವರಿಗೆ ಪಾವಗಡ ಶನೈಶ್ಚರ ಅತ್ಯಂತ ಸುಪ್ರಸಿದ್ಧ ವಿಶೇಷ ಕ್ಷೇತ್ರ. ಹೀಗಾಗಿ ಒಂದು ಸಲ ಸಾಧ್ಯವಾದರೆ ಒಂದು ಶನಿವಾರ ಪಾವಗಡಕ್ಕೆ ಹೋಗಿ ಆ ಶನೈಶ್ಚರ ಸ್ವಾಮಿಯ ದರ್ಶನ ಮಾಡಿ. ಅಲ್ಲೇ ಪಕ್ಕದಲ್ಲಿ ಕೋಟೆ ಆಂಜನೇಯ ಸ್ವಾಮಿನೂ ಇದ್ದಾನೆ. ಅವರಿಬ್ಬರೂ ಈ ಸಂಕಟಗಳನ್ನು ಕಳೆತಕ್ಕಂಥ ದೇವತೆಗಳು. ಆ ಎರಡೂ ದೇವತೆಗಳ ದರ್ಶನ ಮಾಡಿಕೊಂಡು ಒಂದು ಪ್ರಾರ್ಥನೆ ಮಾಡಿ, ಮನಸ್ಸಿನಿಂದ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಸರಿ ಹೋಗುತ್ತೆ, ಗಾಬರಿ ಬೇಡ, ಒಳ್ಳೆಯದಾಗಲಿ.
ಎಸ್, ಮುಂದಿನ ಕರೆ ಕಲಬುರಗಿಯಿಂದ ಮನೋಹರ್ ಅವ್ರು ಮಾಡಿದ್ದಾರೆ. ನಮಸ್ಕಾರ ಮನೋಹರ್ ಅವರೇ.
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಸರ್?
ಗುರುಗಳೇ ನಮಸ್ತೆ. ನಮ್ಮ ತಾಯಿಯವ್ರ ಬಗ್ಗೆ ಕೇಳಬೇಕಾಗಿತ್ತು.
ತಾಯಿಯವ್ರ ಬಗ್ಗೆ. ತಾಯಿಯವರ ಡೇಟ್ ಆಫ್ ಬರ್ತ್ ಗೊತ್ತಾ?
ಹಾಂ, 6/8/1962.
1962?
ಹಾಂ, 62. 6/8/1960.
ಸರಿ, ಸಮಯ?
7:35 ಸಾಯಂಕಾಲ.
7:35 ಸಾಯಂಕಾಲ. ಸರಿ,
ಅವ್ರ ಆರೋಗ್ಯ ಬಗ್ಗೆ ಕೇಳಬೇಕು.
ಓಕೆ. ಮನೋಹರ್ ಅವರ ತಾಯಿಯ ಆರೋಗ್ಯದ ಬಗ್ಗೆ ಅವರ ಪ್ರಶ್ನೆ ಇರುವಂಥದ್ದು.
ಆಯಿತು. ಮನೋಹರ್ ಅವರೇ ನಮಸ್ಕಾರ.
ನಮಸ್ಕಾರ ಗುರುಗಳೇ, ಶುಭೋದಯ. ನಿಮ್ಮ ಕಾರ್ಯಕ್ರಮ ಬಹಳ ದಿನದಿಂದ ನೋಡ್ತಾ ಇದ್ದೀವಿ ನಾವು.
ನಮಸ್ಕಾರ, ಶುಭೋದಯ. ಸಂತೋಷ ಸಂತೋಷ.
ನಮ್ಮ ತಾಯಿಯವರು ಸ್ವಲ್ಪ ಆರೋಗ್ಯ ಮೊಳಕಾಲು ಮಂಡಿ ನೋವು ಬಹಳಷ್ಟಿದೆ. ಅದು ಎಲ್ಲಿ ಆರೋಗ್ಯ ಬಗ್ಗೆ ಕೇಳಬೇಕು.
ನೋಡೋಣ ನೋಡೋಣ, ಗಮನಿಸ್ತಾ ಇದ್ದೀನಿ, ಅದನ್ನೇ ನೋಡ್ತಾ ಇದ್ದೀನಿ. ಈಗ ನೋಡಿ, ಅವರಿಗೆ ಕಾಲ, ನಾವು ವಸ್ತುತಃ ಕಾಲವಶದಿಂದ ಇಂಥದ್ದು ಯಾವುದೋ ತೊಡಕಿಗೆ ಸಿಕ್ಕಾಕೊಳ್ತೀವಿ. ಒಂದು ಆರೋಗ್ಯ ಬಾಧೆಯೋ ಅಥವಾ ಇನ್ಯಾವುದೋ ರೀತಿಯ ಹಣ ಸಂಕಟವೋ ಅಥವಾ ಇನ್ಯಾವ ಶತ್ರುಗಳ ಬಾಧೆಯೋ, ಈ ಥರ ಯಾವುದೋ ಒಂದು ಬಾಧೆ ಬರ್ತಾ ಇದೆ ಅಂದರೆ ಅದಕ್ಕೆ ಏನೋ ಒಂದು ಕಾರಣ ಇದೆ. ಆ ಕಾರಣ ಗೊತ್ತಿಲ್ಲ ನಮಗೆ ಯಾಕಾಗಿ ಬಂದಿದೆ ಅಂತ. ಆದರೆ ಗ್ರಹಗಳ ಮೂಲಕ ಇಂಥ ತೊಡಕು ಸಂಭವಿಸುತ್ತೆ ಅಂತ ನೋಡಲಿಕ್ಕೆ ಅವಕಾಶ ಇದೆ. ಇದನ್ನು ಹೋರಾ ನಿರ್ಮಲ ಚಕ್ಷುಷ ಅಂತ ಹೇಳ್ತಾರೆ. ಈ ಜಾತಕ ಅಂತಕ್ಕಂಥ ಕುಂಡಲಿ ಅಂತಕ್ಕಂಥ ನಿರ್ಮಲವಾದ ಕಣ್ಣುಗಳಿಂದ ಇದನ್ನು ಕಾಣಬಹುದು ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಹೀಗಾಗಿ ಇವರಿಗೆ ನಡೀತಾ ಇರತಕ್ಕಂಥದ್ದು ಬುಧ ದಶೆಯಲ್ಲಿ ಶುಕ್ರನ ಭುಕ್ತಿ ನಡೀತಾ ಇದೆ. ಇವರಿಗೆ ನೋಡಿ, ಶುಕ್ರ ಯಾವ ಭುಕ್ತಿ ಟೈಮ್ ಏನು ನಡೀತಾ ಇದೆ ಅಂದರೆ ಶುಕ್ರನದ್ದು, ಆತ ಅಷ್ಟಮದಲ್ಲಿದ್ದಾನೆ. ಅಷ್ಟಮದಲ್ಲಿದ್ದಾಗ ಅಷ್ಟಮದಲ್ಲಿರ್ತಕ್ಕಂಥ ಗ್ರಹಗಳ ಕಾಲ ಬಂದಾಗ ಸಾಮಾನ್ಯವಾಗಿ ಆರೋಗ್ಯದಲ್ಲಿ ಬಾಧೆ ಉಂಟಾಗುತ್ತೆ. ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ಅಮ್ಮನವರ ದೇವಸ್ಥಾನ ಇದ್ದರೆ ಅಲ್ಲಿ ಒಂದು ಶುಕ್ರಗ್ರಹ ಶಾಂತಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಅಥವಾ ಅದು ನಿಮಗೆ ಕಷ್ಟ ಅನಿಸಿದ್ರೆ ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ದುರ್ಗಾ ಕವಚ ಅದು ನಮ್ಮ ಶರೀರಕ್ಕೆ ಒಂದು ಕವಚದ ಉಪಾಧಿಯಲ್ಲಿ ಕಾಪಾಡುತ್ತೆ. ಹೀಗಾಗಿ ದುರ್ಗಾ ಕವಚವನ್ನು ಪ್ರತಿ ದಿವಸ ಕೇಳಿಸ್ಕೊಳ್ಳಿ ಅಥವಾ ಹೇಳ್ಕೊಳ್ಳಿ ಬಂದರೆ ಇದರಿಂದ ಅನುಕೂಲ ಆಗುತ್ತೆ. ಇದು ಶುಕ್ರಗ್ರಹ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಕಾರಣ ಜೊತೆಗೆ ಒಂದು ದುರ್ಗಾ ದೀಪ ನಮಸ್ಕಾರ, ಇವೆರಡೂ ನಮ್ಮ ನಮ್ಮ ಪಾಪಗಳನ್ನೆಲ್ಲ ವಸ್ತುತಃ ನಮ್ಗೆ ಯಾಕೆ ಕಾಯಿಲೆ ಬರುತ್ತೆ ಅಂದರೆ ಯಾವುದೋ ಒಂದು ಮಾಡಿರ್ತಕ್ಕ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಜಾಯತೆ ಅಂತ. ಹೀಗಾಗಿ ಅದರ ನಿವಾರಣೆಗೆ ಈ ಪರಿಹಾರ ತುಂಬ ಉಪಕಾರಿ. ಹೀಗಾಗಿ ಒಂದು ದುರ್ಗಾ ದೀಪ ನಮಸ್ಕಾರ, ಶುಕ್ರಗ್ರಹ ಶಾಂತಿ ಇವೆರಡನ್ನು ಮಾಡಿಸಿ ತುಂಬ ಸಹಾಯವಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನೂ ಸಾಕಷ್ಟು ಜನ ಕಾಲರ್ಸ್ ಇದ್ದಾರೆ, ಮಾತನಾಡ್ಸೋಣ ಅವ್ರನ್ನ. ಈಗ ಮುಂದಿನ ವಾರ ದ್ವಾದಶ ರಾಶಿಗಳ ಫಲಾಫಲ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಶಾಸ್ತ್ರಿಗಳೇ, ಮೊದಲಿಗೆ ಮೊದಲ ಮೂರು ರಾಶಿಯ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ.
ಖಂಡಿತ. ನಾವು ಚಂದ್ರ ಈ ವಾರದಲ್ಲಿ ಹೇಗೆ ಸಂಚರಿಸ್ತಾ ಇದ್ದಾನೆ ಅಂದರೆ ಯಾವ್ಯಾವ ಮನೆಗಳಲ್ಲಿ ವಸ್ತುತಃ ಈಗ ಅಶ್ವಿನಿ ನಕ್ಷತ್ರ ಈ ದಿವಸ ಮೇಷದಿಂದ ಆತ ಈ ವಾರದ ಅಂತ್ಯದ ವೇಳೆಗೆ ಕರ್ಕಟಕ ರಾಶಿವರೆಗೆ ಬರ್ತಾನೆ. ಮಾಂದಿ ಆಚೆ ಈಚೆ ಓಲಾಡ್ತಾನೆ ಆತ. ಎರಡನ್ನು ಗಮನದಲ್ಲಿಟ್ಟುಕೊಂಡು ಶುಕ್ರವೇರೆ ಸಂಕ್ರಮಣ ಇದೆ, ಎಲ್ಲವನ್ನ ಮನಸ್ಸಿನಲ್ಲಿಟ್ಟುಕೊಂಡು ಪರಿಹಾರ ಏನು ಫಲವನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ ಗಮನಿಸೋಣ. ಮೇಷರಾಶಿವರೆಗೆ ವಾರದ ಆದಿಯಲ್ಲಿ ನಿಮಗೆ ನೋಡಿ ಚಂದ್ರನ ಬಲ ಚೆನ್ನಾಗಿರೋದ್ರಿಂದ ಬಂಧು ಸ್ನೇಹಿತರಿಂದ ತುಂಬ ಸಹಕಾರ ಬರುತ್ತೆ. ಸುಖಾಧಿಪತಿಯವನು, ಸುಖಾಧಿಪತಿ ಜನ್ಮಕ್ಕೆ ಬಂದಾಗ ಸುಖ ಸಮೃದ್ಧವಾಗುತ್ತೆ, ಟಚ್ ಆಗುತ್ತೆ ಹಾರ್ಟ್ಗೆ. ಓ, ನನಗೆ ಈ ದಿವಸ ಸಮಾಧಾನ ಸಿಕ್ಕಿದೆ, ಸಂತೋಷ ಸಿಕ್ಕಿದೆ. ಇದು ವಾರದ ಆದಿಯಲ್ಲಿ ನಿಮಗೆ ಇರ್ತಕ್ಕಂಥದ್ದು. ಚಂದ್ರ ಮನಸ್ಸಿನ ಕಾರಕ ಅಲ್ವಾ, ಮನಸ್ಸಿಗೆ ಒಂದು ಆಹ್ಲಾದತೆಯನ್ನು ತಂದುಕೊಡ್ತಾನೆ. ಹೀಗಾಗಿ ಈ ವಾರದ ಆದಿ ಮೇಷರಾಶಿಯವರಿಗೆ ಚೆನ್ನಾಗಿದೆ. ಗುಡ್ ಸ್ಟಾರ್ಟ್ ಅಂತೀವಲ್ಲ, ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಬಂಧುಗಳ ಜೊತೆಗೆ, ಸ್ನೇಹಿತರ ಜೊತೆಗೆ ಒಂದು ಒಡನಾಟ, ಒಂದು ಏನು ಹೊರ ಸಂಚಾರ ಅಂತೀವಲ್ಲ, ಪಿಕ್ನಿಕ್ಕು ಅಥವಾ ಟೂರೋ, ಈ ರೀತಿಯಲ್ಲಿ ಅಂಥದ್ದೊಂದು ಫಲ ಕೂಡ ಇರ್ತಕ್ಕಂಥದ್ದು ಸೂಚಿಸ್ತಾ ಇದೆ. ಕೆಲಸದಲ್ಲಿ ಚೆನ್ನಾಗಿದೆ. ಆದರೆ ಮಾಂದಿ ಕಾರಣದಿಂದಾಗಿ ಅಷ್ಟಮದಲ್ಲಿ ಸಂಚರಿಸ್ತಾನೆ. ಈ ಕಾರಣದಿಂದಾಗಿ ಒಂದು ವಸ್ತು ಕಳ್ಕೊಳ್ತೀರಾ ಅಥವಾ ಇನ್ನೇನೋ ಮುಖ್ಯವಾದ ಸಂದರ್ಭ ನಿಮ್ಮನ್ನು ಸ್ವಲ್ಪ ಸಂಕಟಕ್ಕೆ ಈಡು ಮಾಡುತ್ತೆ, ಸೋಲು ಸಂಭವಿಸಬಹುದು. ಈ ಥರದ್ದು ಒಂದು ಸ್ವಲ್ಪ ತೊಡಕುಗಳಿದ್ದಾವೆ ಸ್ವಲ್ಪ. ಆದರೆ ಹೆಚ್ಚಿನ ಶುಭ ಇದೆ. ಚಂದ್ರ ಚೆನ್ನಾಗಿರೋ ಕಾರಣದಿಂದಾಗಿ ಆತಂಕ ಬೇಡ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಗುರುವಾರದಿಂದ ಶುಕ್ರವಾರ, ಶನಿವಾರ ಈ ಭಾಗಗಳಲ್ಲಿ ಆಹಾರ ಸಮೃದ್ಧಿ ಚೆನ್ನಾಗಿದೆ. ಹಣ ಏನು ಕುಟುಂಬದಲ್ಲಿ ಸಹಕಾರ ಚೆನ್ನಾಗಿರ್ತದೆ. ಅನ್ನ ಸಮೃದ್ಧಿ, ನೀವು ಎಲ್ಲಾದರೂ ಇರಿ, ಹೊತ್ತಿಗೆ ಸರಿಯಾಗಿ ಒಂದೊಂದು ಊಟ ಸಿಕ್ಬಿಟ್ರೆ ಅದು ದೈವದ ಅನುಗ್ರಹ ಅಂತ ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಬಂಧುಗಳಲ್ಲಿ ಮನಸ್ತಾಪ ಆಗುತ್ತೆ. ವಾರದ ಆದಿಯಲ್ಲಿದ್ದಂಥ ಏನು ಸಹಕಾರ, ಸಂತೋಷ ವಾರದ ಅಂತ್ಯದಲ್ಲಿ ಸ್ವಲ್ಪ ಕಡಿಮೆ ಆಗ್ತಕ್ಕಂತಹ ಸಾಧ್ಯತೆ. ಕಾರಣ ಮಾಂದಿ, ಅಲ್ಲಿ ಚಂದ್ರ ಮಾಂದಿಯರು ಕೊನೆ ಕೊನೆಗೆ ಒಟ್ಟಾಗ್ಬಿಡ್ತಾರೆ, ಚಂದ್ರನಿಗೆ ಪಕ್ಷದ ಬಲವೂ ಹೊರಟು ಹೋಗ್ಬಿಡುತ್ತೆ. ಈ ಕಾರಣದಿಂದಾಗಿ ಸ್ವಲ್ಪ ಮನಸ್ಸಿಗೆ ಪೆಟ್ಟು ಬೀಳುತ್ತೆ, ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು ಪ್ರಯಾಣದ ವಿಚಾರದಲ್ಲಿ. ಅದರಲ್ಲೂ ಅದು ಜಲರಾಶಿಗೆ ಹೋಗ್ತಾನೆ, ಜಲರಾಶಿಯಲ್ಲೇ ಮಾಂದಿ ಉದಯ ಆಗುತ್ತೆ. ಈ ಕಾರಣದಿಂದಾಗಿ ನೀರಿನ ಕಂಟಕಗಳನ್ನು ಸೂಚಿಸ್ತಾ ಇದೆ. ಹೀಗಾಗಿ ಶುಕ್ರವಾರ ಶನಿವಾರ ಸ್ವಲ್ಪ ಹುಷಾರಾಗಿರಿ. ಈಗೇನಪ್ಪ ಪರಿಹಾರ? ಪಿತೃದೇವತೆಗಳ ಸ್ಮರಣೆ ಮಾಡ್ಕೊಳ್ಳಿ, ದುರ್ಗಾ ಪ್ರಾರ್ಥನೆಯನ್ನು ಮಾಡಿದ್ರ ಜೊತೆಗೆ ಅದು ತುಂಬ ಸಹಾಯವಾಗುತ್ತೆ. ಇನ್ನು ವೃಷಭ ಗಮನಿಸುವ. ವೃಷಭ ರಾಶಿಯವರಿಗೆ ಸ್ವಲ್ಪ ವ್ಯಯ ಇದೆ. ಆಪ್ತರಿಗಾಗಿ ವಿನಿಯೋಗ ಮಾಡ್ತಕ್ಕಂಥದ್ದು, ಯಾರೋ ಇಷ್ಟಪಟ್ಟಿರ್ತೀರಲ್ವ ಅಥವಾ ಇನ್ಯಾರೋ ಮನಸ್ಸಿಗೆ ಹತ್ತಿರ ಅನಿಸಿರ್ತಲ್ಲ ಅವರಿಗಾಗಿ ಏನೋ ಕೊಡ್ತಕ್ಕಂಥದ್ದು. ಮತ್ತು ಜೊತೆಗೆ ಪ್ರೀತಿ ಪ್ರೇಮ ಇಂಥ ವಿಚಾರಗಳಲ್ಲಿ ಸ್ವಲ್ಪ ಮನಸ್ತಾಪಗಳು ಮಾಂದಿಯಿಂದಾಗಿ ಉಂಟಾಗುತ್ತೆ, ಮನಸ್ಸಿಗೆ ಬೇಸರ ಆಗ್ತಕ್ಕಂಥದ್ದು, ಏನೋ ಕಳವಳ ಇರ್ತದೆ. ಈ ರೀತಿಯ ಒಂದು ವಾರದ ಆದಿ ನಿಮಗೆ ಸ್ವಲ್ಪ ಕಸಿವಿಸಿಯಾಗಿರ್ತದೆ ಅನ್ನೋದನ್ನು ಸೂಚಿಸ್ತಾ ಇದೆ. ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಳ್ಳೋಣ. ವಾರದ ಅಂತ್ಯದಲ್ಲಿ ಚಂದ್ರನಿಗೆ ಬಲ ಹೋಗ್ತಾ ಇರುತ್ತೆ, ಮಾಂದಿ ಬೇರೆ ಏನು ನಿಮ್ಮ ಧೃತಿ ಸ್ಥಾನಕ್ಕೆ, ಧೈರ್ಯ ಸ್ಥಾನಕ್ಕೆ ಬಂದ್ಬಿಡ್ತಾನೆ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ತೊಡಕುಗಳು, ಉದರ ಬಾಧೆ ಉಂಟಾಗ್ತಕ್ಕಂಥದ್ದು, ದ್ವೇಷ, ಅಸೂಯೆ, ಬಂಧು ಈ ರೀತಿಯಲ್ಲಿದೆ. ಸ್ವಲ್ಪ ಮಟ್ಟಿಗೆ ಗುರುವಾರದ ಮಟ್ಟಿಗೆ ಸ್ವಲ್ಪ ಬಂಧು ಮತ್ತು ಕುಟುಂಬ ಸಹಕಾರ ಇರ್ತದೆ. ಗುರುವಾರ ನಿಮಗೆ ಗುರುವಾರ ಮತ್ತು ಶುಕ್ರವಾರ ಸ್ವಲ್ಪ ಪರವಾಗಿಲ್ಲ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಏನು ಒಂದು ಬೆಳಕು ಕಾಣುವ ರೀತಿಯಲ್ಲಿ ಇರ್ತದೆ. ಅಂದರೆ ಪರವಾಗಿಲ್ಲ, ಒಂದು 40% ಒಳ್ಳೆಯ ಫಲ ಇದೆ, ಯೋಚನೆ ಮಾಡಬೇಡಿ. ಇದಕ್ಕೇನಪ್ಪ ಪರಿಹಾರ ನೋಡಿ, ಆರೋಗ್ಯದ ದೃಷ್ಟಿಯಿಂದ ಈ ವಾರ ನೀವು ಚಂಡಿ ಪಾರಾಯಣ ಮಾಡಿಸಿ. ತುಂಬ ತುಂಬ ಉಪಕಾರಿ, ವಿಶಿಷ್ಟ ಫಲ ಕೊಡ್ತಕ್ಕಂಥದ್ದು ಚಂಡಿ ಪಾರಾಯಣ, ಇದನ್ನು ಮಾಡಿಸಿ. ಇನ್ನು ಮಿಥುನ್ ರಾಶಿ ಗಮನಿಸೋಣ. ಮಿಥುನ್ ರಾಶಿಯವರೆಗೆ ವಾರದ ಆದಿಯಲ್ಲಿ ಧನ ಲಾಭ ಚೆನ್ನಾಗಿದೆ. ಧನಾಧಿಪತಿ ಲಾಭದಲ್ಲಿದ್ದಾಗ ಹಣ ನಮಗೆ ಹೆಚ್ಚಾಗಿ ಬರುತ್ತದೆ, ಯಾವುದೋ ಒಂದು ಮೂಲದಿಂದ ಅನುಕೂಲ ಆಗ್ತಕ್ಕಂತಹ ಸಾಧ್ಯತೆ. ಸ್ವಲ್ಪ ಸಾಲ ಶತ್ರುಗಳ ಬಾಧೆ ಕೂಡ ಇದೆ. ಕಾರಣ ಮಾಂದಿಯ ಸಂಚಾರ. ಷಷ್ಠದಲ್ಲಿದ್ದಾಗ ಸಾಲ, ದೇಹಕ್ಕೆ ಪೆಟ್ಟು ಬೀಳ್ತಕ್ಕಂಥದ್ದು, ತರಚೋದು, ಎಡವೋದು, ಚಾಕು ಚೂರಿ, ಮನೇಲಿ ಅಡುಗೆ ಮಾಡೋದೇ ಅಲ್ಲಿ ಏನೋ ತೊಡಕನ್ನು ಸಂಭವಿಸ್ತಕ್ಕಂಥ ಸಾಧ್ಯತೆ ಈ ರೀತಿಯಲ್ಲಿದೆ. ಸ್ವಲ್ಪ ಹುಷಾರಾಗಿರಿ. ಇನ್ನು ಮಿಥುನ್ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಅಲ್ಲಿ ಚಂದ್ರ ಜನ್ಮಕ್ಕೆ ಬರ್ತಾನೆ. ಬಂಧುಗಳಲ್ಲಿ ಸ್ವಲ್ಪ ಮನಸ್ತಾಪ ಬರುತ್ತೆ, ಸಹೋದರಲ್ಲಿ ಭಿನ್ನಾಭಿಪ್ರಾಯ, ಹಣಕಾಸಿನ ತೊಂದರೆ, ಕುಟುಂಬದಲ್ಲಿ ಘರ್ಷಣೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ, ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ಸ್ವಲ್ಪ ವೀಕ್ ಆಗಿದೆ ಮಿಥುನ್ ರಾಶಿಯವರಿಗೆ. ಏನಾಗಿದೆ ಅಂದರೆ ಕರ್ಮಾಧಿಪತಿ ಗುರು ವ್ಯಯದಲ್ಲಿದ್ದಾನೆ. ಹೀಗಾಗಿ ಸಾಮಾನ್ಯವಾಗಿ ಒತ್ತಡಗಳು, ಕೆಲಸದಲ್ಲಿ ಒತ್ತಡ, ಮನೆಯಲ್ಲಿ ಒತ್ತಡ, ಪ್ರೆಷರ್, ಮಾನಸಿಕವಾಗಿ, ದಾಂಪತ್ಯದಲ್ಲಿ ಈ ರೀತಿ ಸ್ವಲ್ಪ ತೊಡಕುಗಳು. ಇದಕ್ಕೆ ಏನಪ್ಪ ಪರಿಹಾರ? ವಿಷ್ಣು ಸನ್ನಿಧಾನಕ್ಕೆ ಅಕ್ಕಿ ಮತ್ತು ಅವರೇ. ಶುಕ್ರ ಬೇರೆ ಆತ ವ್ಯಯಾಧಿಪತಿ ನಿಮ್ಮ ಭಯಸ್ಥಾನಕ್ಕೆ ತೃತೀಯಕ್ಕೆ ಹೋಗ್ತಾನೆ. ಸ್ತ್ರೀಯರಿಗೆ ಸ್ವಲ್ಪ ಭಯದ ವಾತಾವರಣ ಕೂಡ ಇದೆ. ಈ ಕಾರಣದಿಂದಾಗಿ ಅಕ್ಕಿ ಅವರೇ ಸಮರ್ಪಣೆ ಮಾಡಿ ವಿಷ್ಣು ಸನ್ನಿಧಾನಕ್ಕೆ, ಅದು ನಿಮಗೆ ಒಂದು ಧೈರ್ಯ ತಂದುಕೊಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.